ಹೈಕೋರ್ಟ್ನಲ್ಲಿ ಒಂದು ಫೋರ್ ಏಯ್ಟಿ ಟು ಹಾಕಿದೆ. ಹೈಕೋರ್ಟ್ನಲ್ಲಿ ಇಪ್ಪತ್ತು ಒಂದು ಎರಡು ಸಾವಿರದ ಹನ್ನೆರಡು ನನ್ನ ಮೇಲಿದ್ದಂಥ ಪ್ರಕರಣ ನೂರ ಐವತ್ತು ಕೋಟಿ ಪ್ಲಸ್ ಜಂತಕಲ್ ಮೈನಿಂಗ್ದು ಎರಡನ್ನು ಕ್ವಾಶ್ ಮಾಡಿ ತನಿಖೆ ರದ್ದು ಮಾಡಿ ಸಾಯಿ ವೆಂಕಟೇಶ್ವರ ಒಂದನ್ನು ತನಿಖೆ ನೀವು ಮುಂದುವರ್ಸ್ಕೊಳ್ಳಿ ಅಂತ ಹೇಳಿ ಹೈಕೋರ್ಟ್ನಲ್ಲಿ ಆದೇಶ ಆಯಿತು. ಇದನ್ನು ನಿಮ್ಮ ಗಮನಕ್ಕೆ ನಾನು ಮೊನ್ನೆನೂ ತಂದಿದ್ದೇನೆ. ಇಲ್ಲಿ ಎಸ್ ಎಂ ಕೃಷ್ಣ ಅವ್ರದ್ದು ಧರ್ಮಸಿಂಗ್ ಅವರು ಕೇಸ್ ಏನಿತ್ತು, ಎಸ್ ಎಂ ಕೃಷ್ಣ ಅವರು ಸುಪ್ರೀಂ ಕೋರ್ಟ್ಗೆ ಅವರು ಸ್ಟೇ ಕ್ವಾಶ್ ಮಾಡಲಿಕ್ಕೆ ಅವರ ಅಡ್ವೊಕೇಟ್ಗಳು ಇಟ್ಕೊಂಡು ಏನೇನು ನಡೆದಿದೆ ಎರಡು ಸಾವಿರದ ಹನ್ನೆರಡರಿಂದ ಎಲ್ಲ ಇಲ್ಲಿದೆ. ಎಸ್ ಎಂ ಕೃಷ್ಣ ಅವ್ರದ್ದು ಅದರಲ್ಲೇ ನಂದು ಇದು ಸೇರ್ಕೊಂಡಿದೆ ಸುಪ್ರೀಂ ಕೋರ್ಟ್ನಲ್ಲಿ. ಬಟ್ ಎಸ್ ಎಂ ಕೃಷ್ಣ ಅವರಿಗೆ ರಿಲೀಫ್ ಕೊಟ್ಟಿದ್ದಾರೆ ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ. ಧರ್ಮಸಿಂಗ್ ಅವ್ರ ಮೇಲೂ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕೋಟಿ ಅವರಿಂದ ಸರ್ಕಾರದ ಎಕ್ಸ್ಚೆಕರ್ಗೆ ಲಾಸ್ ಆಗಿದೆ ಅಂತೇಳಿ ಅವೆಲ್ಲ ಲೋಕಾಯುಕ್ತ ರಿಪೋರ್ಟ್ ಕೊಟ್ಟರು. ಪಾಪ ಅವ್ರು ನಮ್ಮ ಮುಂದೆ ಇವತ್ತಿಲ್ಲ, ಅದನ್ನ ಚರ್ಚೆ ಮಾಡೋಕ್ಕೆ ಹೋಗಲ್ಲ, ಬಿಟ್ಬಿಡೋಣ. ಇದು ಒಂದು ಎಸ್ ಎಂ ಕೃಷ್ಣ ಅವರದು ಒಂದು. ನಾನು ಯಾವೊಂದು ಸುಪ್ರೀಂ ಕೋರ್ಟ್ ಮುಂದೆ ಈ ಹೈಕೋರ್ಟ್ನಲ್ಲಿ ಸಾಯಿ ವೆಂಕಟೇಶ್ವರದ್ದು ಒಂದು ಉಳಿತಲ್ಲ ನಂದು ತನಿಖೆ ವಿಷಯದಲ್ಲಿ. ಎರಡು ಸಾವಿರದ ಹದಿನಾಲ್ಕಕ್ಕೆ ನಾನು ಸುಪ್ರೀಂ ಕೋರ್ಟ್ ಮುಂದೆ ಹೋದೆ. ಆ ಸನ್ಮಾನ್ಯ siddaramaiah ನವರೇ ಮುಖ್ಯಮಂತ್ರಿಗಳು. ಇಲ್ಲಿ ಯಾವೊಂದು ಹೈಕೋರ್ಟ್ನ ಆದೇಶ ಮಾಡಿದರು ಅದರ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ಅಪಿ ಅಲ್ಲಿ ತನಿಖೆ ಮಾಡಲಿಕ್ಕೆ ನಮಗೆ ಅವಕಾಶ ಕೊಡಿ ಅಂತೇಳಿ ರಾಜ್ಯ ಸರ್ಕಾರ ಹೋದರು, siddaramaiah ನ ಕಾಲದ ಸರ್ಕಾರ. ಮೂರು ಎರಡು ಎರಡು ಸಾವಿರದ ಹದಿನಾಲ್ಕು ನಾನು ಮೊನ್ನೆನೂ ಹೇಳಿದ್ದೀನಿ ನಿಮಗೆ, the Supreme Court, Honourable Supreme Court has directed listing of the matter along with S L P criminal number seven four three of two thousand twelve Shri S M Krishna versus State of Karnataka. Then ಎರಡು ಸಾವಿರದ ಹದಿನೇಳಕ್ಕೆ ಇದನ್ನು ನಾನು ಹಾಕಿದ ಕೇಸ್ನ ಅದಕ್ಕೆ ಲಿಸ್ಟ್ ಮಾಡ್ಕೊಳ್ಳಿ, ಎಸ್ ಎಂ ಕೃಷ್ಣ ಅವ್ರದ್ದು ಬರುತ್ತಲ್ಲ ಅದರಲ್ಲೇ ಲಿಸ್ಟ್ ಮಾಡ್ಕೊಳ್ಳಿ ಅಂತೇಳಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೂರು ಎರಡು ಎರಡು ಸಾವಿರದ ಹದಿನಾಲ್ಕಕ್ಕೆ ಸುಪ್ರೀಂ ಕೋರ್ಟ್ ಒಂದು ತೀರ್ಪು ಕೊಟ್ಟಿದ್ದರು, ಆದೇಶ. ಎರಡು ಸಾವಿರದ ಹದಿನೇಳರಲ್ಲಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಆಗ ಬಂತು. ಅಷ್ಟರೊಳಗೆ ಅವತ್ತು ಸಹ ಈ ಸರ್ಕಾರದ, siddaramaiah ಕಾಲದ ಸರ್ಕಾರ ಯಾವ ರೀತಿಯಲ್ಲಿ ನಾನು ಹೋರಾಟ ನಡೀತಾ ಇತ್ತಲ್ಲ, ಆಗಲೂ ಸಹ ಪಾಪ ಅವರಿಗೆ ಇರುಸು ಮುರುಸು ಏನಾದರೂ ಮಾಡಿ ಕುಮಾರಸ್ವಾಮಿನ ಜೈಲಿಗೆ ಕಳಿಸ್ಲೇಬೇಕು ಅಂತ ನನ್ನ ಮೇಲೆ ಏನು ಎಸ್ ಐ ಟಿ ರಚನೆ ಮಾಡಿ ತನಿಖೆಗೆ ಆದೇಶ ಮಾಡೋಕ್ಕೆ ತಗೊಂಡ್ರು. ಇಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳಿದ್ರು, special investigation team to make a thorough investigation with regard to the allegations which has been made in the complaint against the petitioners. ಒಂದು ಅದಕ್ಕೆ ಕಂಡೀಷನ್ಗಳು ಹಾಕಿದ್ರು. It was further directed that the S I T shall file a report before the court in respect of the investigation so to be carried out within a period of three months. ಎರಡು ಸಾವಿರದ ಹದಿನೇಳರಲ್ಲಿ ಕೊಟ್ಟಿದ್ದು, from the date of order ಎರಡು ಸಾವಿರದ ಹದಿನೇಳು, ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. It was made clear that no other court shall pass any other orders with regard to these matters till the matter are finally decided by the Honorable Supreme Court. It was directed that the interim order dated sixteen eleven two thousand sixteen passed about S S M Krishna shall continue ಅಂದರು. ಅವ್ರಿಗೆ ಸ್ಟೇ ಕಂಟಿನ್ಯೂ ಮಾಡ್ಕೊಂಡ್ರು. ಇದು ತನಿಖೆ ಅಂತ ಆಯಿತು.